ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath ಮಾಡೋ ನಮಸ್ಕಾರಗಳು. ಇದು ಕುಣೆತಪ್ಪ, ಇದು ಸೊರಬ ತಾಲೂಕಲ್ಲ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ ಕುಣೆತಪ್ಪದಲ್ಲಿದ್ದೇನೆ. ಇದರಲ್ಲಿ ಔಷಧಿ ಹೊಡೆದ ಮೇಲೆ ಅದು ಪರಿಹಾರ ಆಗೈತೆ ಇಲ್ಲ ಅನ್ನೋದು ಕಂಡುಹಿಡ್ಕೊಳೋದ್ರ ಬಗ್ಗೆ ನಿಮಗೆ ತೋರಿಸ್ಕೊಡ್ತೀನಿ. ಇದು ಔಷಧಿ ಹೊಡೆದಿದ್ದಾರೆ ತಗೊಬಂದು, ಅದು ವರ್ಕ್ ಆಗೈತೆ ಇಲ್ಲ ಅನ್ನೋದಕ್ಕೆ ನಾನು ಹೇಳ್ತೀನಿ. ವರ್ಕು ಮೇಜರ್ ಕಣ್ಣಿಗೆ ಕಾಣ್ತಕ್ಕಂಥದ್ದು ಇಲ್ಲಿ ಬಂದಿದೆ, ಸುಳಿ ಎಲ್ಲ ಚೆನ್ನಾಗೇ ಬಂದಿದೆ. ಇಲ್ಲಿ ಸುಳಿ ಕಾಣ್ತತ್ರ, ಈ ಸುಳಿ ಇದು ನೋಡಿ, ಇದು ದೊಡ್ಡದಾಗಿದೆ, ಲಾಂಗಾಗಿ ಬಂದಿದೆ, ಚೆನ್ನಾಗಿ ಕೆಲಸ ಮಾಡಿದೆ ಅಂತ. ಇದು ಈ ನೆಕ್ಸ್ಟ್ ಇಲ್ಲಿ ಹತ್ರ ತೊಗೊಂಬರ್ರಿ, ಇಲ್ಲಿ ಕಾಣುತ್ತೆ ನೋಡ್ರಿ. ಈಗ ಇದು ಇಲ್ಲಿ ಕಾಣುತ್ತಾ ಕ್ಯಾಮ್ರಾದಲ್ಲಿ?
ಬರ್ನ್ ಕಾಣ್ತೈತಣ್ಣ.
ಅಲ್ಲಿ ಟಿಕ್ ಮಾಡಿ, ಹಿಂಗೆ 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 ಅಲ್ಲಿಗೆ ಪಾಯಿಂಟ್ ಔಟ್ ಮಾಡು, ಕಾಣುತ್ತಾ? ಎಸ್ ನೋಡಿ, ಇದು ಇಲ್ಲಿ ಕಾಣ್ತದೆ. ಔಷಧಿ ಹೊಡಿಲಿಲ್ಲ ಅಂದರೆ ಇದೆಲ್ಲ ರೋಗ ಜಾಸ್ತಿಯಾಗಿ ಒಡೆದೋಗಿರೋದು. ಇದು ಔಷಧಿ ಹೊಡೆದೋದಕ್ಕೆ ಈ ಡ್ಯಾಮೇಜ್ ಆಗಿರೋದು ಎಲ್ಲೆಲ್ಲಿ ಅಲ್ಲೆಲ್ಲಿ ನಿಂತ್ಕೊಂಡೈತಿ, ಮತ್ತು ಹಸಿರು ಕಲರ್ ಕೂಡ ಅಲ್ಲೆಲ್ಲಿಗೆ ಐತದೆ. ಇದು ಔಷಧಿ ಹೊಡೆದ ಮೇಲೆ ಇದು ವರ್ಕ್ ಆಗೈತಿಲ್ಲ ಅಂತ ಕಂಡು ಹಿಡ್ಕೊಳೋ ವಿಧಾನ ಇದೀಗ. ನೀವು ಇಲ್ಲಾಂದ್ರೆ ಏನಾಗ್ತೈತಿ, ಇದೆಲ್ಲ ರಸಿಯಾಗಿ ಒಂಥರ ಬ್ಲಾಕ್ ಥರ ಆಗಿ ಅಂಟು ಅಂಟು ಥರ ಆಗಿ ಈ ರೋಗ ಜಾಸ್ತಿಯಾಗಿ ಸುಳಿಗೆ ಅದು ಚಾಲುವಾಗ್ತದೆ. ರಸ ಇರೋ ಕೀಟಗಳ ಮುಖಾಂತರ ಅಲ್ಲಿ ಹೋಗಿ ಕುತ್ಕೊಂಡಾಗ ಅದು ಚಾಲುವಾಗಿ ಸುಳಿ ಕೊಳೆ ರೋಗಕ್ಕೆ ಕನ್ವರ್ಟ್ ಆಗ್ತಿತ್ತು. ಇನ್ನೂ ಒಂದು ಚೆನ್ನಾಗಿ ತೋರಿಸಿ ಹೇಳ್ತೀನಿ. ಇಲ್ಲಿ ನೋಡಿ, ಔಷಧಿ ಹೊಡೆದಾರಲ್ಲ, ಇಲ್ಲಿ ನೋಡಿ, ಇದೆಲ್ಲ ಇದೆಲ್ಲ ಅಲ್ಲಿಗೆ ನಿಂತ್ಕೊಂಡೈತಿ ಇದೆಲ್ಲ. ಇಲ್ಲ ಅಂತಂದರೆ ಇದು ಇನ್ನೂ ಫ್ರೆಶ್ ಕಲರ್ ಥರ ಬಿದ್ದುಬಿಟ್ಟು ಏನಾಗ್ತಿತ್ತು, ಮುಂದ್ಗಡೆ ಹೋಗ್ತಾ ಇರ್ತೈತಿ ಇದೆಲ್ಲ ಇದು. ಬಟ್ ಅಲ್ಲಿಗೆ ನಿಂತ್ಕೊಂಡೈತಿ ಇದು. ನೀವು ಹಿಂಗೆ ಔಷಧಿ ಹೊಡೆದ್ರೆ ಅವು ಕರೆಕ್ಟಾಗಿ ಅಲ್ಲಿಗೆ ನಿಲ್ಬೇಕು ಅದೆಲ್ಲ. ನಾವು ಫ್ರೆಶ್ ಇರಬಾರ್ದು. ಫ್ರೆಶ್ ಇರೋದು ತೋರಿಸಿ ಹೇಳ್ತೀನಿ, ಅಲ್ಲಿ ಮ್ಯೂಟ್ ಮಾಡಿರಿ, ಅದು ಹಾಗೆ ಮ್ಯೂಟ್ ಮಾಡಿರ್ತದೆ ಕಾಣ್ತದೆ. ಇದು ಇಲ್ಲಿ ಇದು ಔಷಧಿ ಸಿಂಪಡಣೆ ಮಾಡಿದ್ದು ಈಗ ಇಲ್ಲಿ ಇಲ್ಲಿ ಜಾಸ್ತಿ ಆಗಿದೆ. ಇದು ಈ ಕಲರ್ ಹಸಿರಿದೆ, ಈ ಕಲರ್ ಜಾಸ್ತಿ ಇದೆ ಅಂದರೆ ಇದಕ್ಕೆ ಅಷ್ಟೊಂದು ಸಾಕಾಗಿಲ್ಲ ಇದು. ನೀವು ಇಂಥ ಸಂದರ್ಭದಲ್ಲಿ ಔಷಧಿ ಪ್ರಮಾಣ ಕಡಿಮೆ ಆಗಿದೆ, ಇದಕ್ಕೆ ಸಾಕಾಗಿಲ್ಲ, ಅಥವಾ ಈ ಈ ಈ ಗಿಡಕ್ಕೆ ಅದು ಸಾಕಾಗಿಲ್ಲ ಅಂದಾಗ ನೀವು ಇನ್ನೊಂದು ಟೈಮು ಇದಕ್ಕೆ ಶಿಲೀಂಧ್ರನಾಶಕ ಹೊಡೆದ್ರೆ ಸಾಕು. ನೀವು ಯಾವುದಾದ್ರೂ ಶಿಲೀಂಧ್ರನಾಶಕ, ನಾನು ಭಾಳಷ್ಟು ವೀಡಿಯೋದಾಗ ಹೇಳ್ತೀನಿ, ಕಾಪರ್ ಆಕ್ಸಿಕ್ಲೋರೈಡ್ ಹೊಡೆದ್ರೆ ಸಾಕು ನಿಮಗೆ, ಅದು ಸಫಿಷಿಯೆಂಟ್ ವರ್ಕ್ ಮಾಡೋದು. ಇದು ಕಣ್ಣು ಹಿಡ್ಕೊಳೋದು, ಇದು ಯಾವುದೇ ಗಿಡ ಆದರೂ ಇದು ಬ್ಲೈಟ್ ಡಿಸೀಸ್ ಅಂತವಲ್ಲ, ಇದೆಲ್ಲ ಒಡೆದು ಹೋಗ್ತದೆ ಇದೆಲ್ಲ ಎಲೆ ಎಲ್ಲ. ಈ ಕಲರ್ ಇದು ಕಂಟ್ರೋಲಿಗೆ ಬಂದಿಲ್ಲ ಅಂತ ಸಾಬೀತು ಮಾಡ್ತದೆ ಇದು. ಮತ್ತು ಅದೇ ನೋಡಿ ಇಲ್ಲಿ ಹಿಡ್ಕೊಂಡ್ರೆ ಇದೆಲ್ಲ ಕಂಟ್ರೋಲಿಗೆ ಬಂದೈತೆ ಒಬ್ಬ ಹಿಂಗೆ ಇದೆಲ್ಲ ನೋಡಿ, ಇದು ಇದೆಲ್ಲ ಅದೇ ರೀತಿ ಹಳೆಯ ಥರದ್ದೆಲ್ಲ ಕಂಟ್ರೋಲಿಗೆ ಬಂದೈತೆ. ಇದೆಲ್ಲ ಡ್ಯಾಮೇಜ್ ಆಗಿ ಚಣ್ಣಿ ಒಡೆದೋಗಿರೋದು ಇದೆಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಅಂತಂದ್ರೆ ಇದೆಲ್ಲ ಚೆನ್ನಾಗಿ ರಿಕವರ್ ಆಗಿದೆ. ಮತ್ತು ಇದು ಔಷಧಿ ಹೊಡೆದು ಎಷ್ಟು ದಿನ ಆಯ್ತು ಪಾಪ? ಇದು ಒಂದು ತಿಂಗಳಾಯ್ತು ಈಗ ನೋಡಿ.
ಒಂದು ತಿಂಗಳಾಯ್ತು.
ಇದೆಲ್ಲ ಕೀಟದ ಬಾಧೆ ಇದೆ, ಈಗ ಇದೆಲ್ಲ ಕೀಟನೇ ಇದೆಲ್ಲ, ಇದು ಇದೆಲ್ಲ ಇಲ್ಲಿ ಕಾಣತ್ತಲ್ಲ ರಂಗೋಲಿ ಹುಳ ಅಂತೀವಿ ಇದು ನೋಡಿ, ಇದೆಲ್ಲ ಐತದ ಇದ್ರ ಜಿಟ್ಟೆ. ಇದೆಲ್ಲ ಏನು ಮಾಡ್ತದೆ, ಎಲೆ ಸರ್ಫೇಸ್ ಎಲ್ಲ ಹಾಳು ಮಾಡ್ತದೆ. ಸುಳಿ ಇದ್ದ ಕೆರೆ ತಿಂದಾಗೆ ಈ ರೀತಿ ಬಿಚ್ಕೊಂಡಾಗೆ ಅದು ಡ್ಯಾಮೇಜ್ ಆಗಿರ್ತದೆ, ಸುಳಿ ಎಲ್ಲ ಹೆರ್ ತಿಂದಿರ್ತದೆ. ನಾನು ಭಾಳಷ್ಟು ವಿಡಿಯೋದಾಗ ಹೇಳ್ತೀನಿ ಹೆಂಗೆ ಅಂದರೆ, ಇದು ಸುಳಿ ಅಂದರೆ ಇಲ್ಲಿ ಎಲ್ಲ ತಿಂದೈತೆ ನೋಡಿ, ಇಲ್ಲಿ ಇದು ಹಿಂಗೆ ಕಲೆ ಕಲೆ ಆಗೈತಲ್ಲ ಇದು, ಇದು ಹಿಂಗೆ ಬಿಚ್ಕೊಂಡಾಗೆ ದೊಡ್ಡದಾಗಿ ಕಾಣ್ತತೆ ಇದು. ಅದು ಇದು ಕೀಟನೇ ಇದು ಹಿಂಗೆ ಕೆರೆ ತಿಂತತೆ ಹಿಂಗೆ. ಇದು ಎಲೆ ಬಿಚ್ಕೊಂಡಾಗ ಈ ಕಲರ್ ಥರ ಆಗ್ತದೆ ಇದು, ಪತ್ರ ರೀತಿ ಇರಲ್ಲ ಇದ್ರಾಗೆ.
ಸೊ ಇಷ್ಟು ಕಾಣ್ತದೆ. ಭಾಳಷ್ಟು ವೀಡಿಯೋದಾಗ ಹೇಳಿದಂಗೆ ಈಗ ನಾ ಕಾಣಂಗಿಡ್ರಿ ಸ್ವಲ್ಪ. ಭಾಳಷ್ಟು ವೀಡಿಯೋದಾಗ ಹೇಳಿದಂಗೆ ಇಲ್ಲಿ ಹೇಳ್ತೀನಿ, ಈ ತುದಿ ಗರಿ ಹಿಂಗೆಲ್ಲ ಸುಡ್ತೈತೆ ಅಂದರೆ ಪೊಟ್ಯಾಶ್ ಕೊರತೆ ಅಂತಲೇ ಅರ್ಥ. ಈಸಿ ಕಂಡು ನೀವು. ಇದೆಲ್ಲ ಇದು ರೋಗ ಅಲ್ಲ, ಇದು ಇದು ಪೊಟ್ಯಾಶ್ ಕೊರತೆ. ಎಲ್ಲ ಗಿಡದಲ್ಲಿ ಇರ್ತದೆ. ಬಾಳೆ ಗಿಡ ಯಾವ ಗಿಡ ಇದರಲ್ಲಿ ಬೆಳೀತದೆ ಇದೇ ರೀತಿ ಆಲ್ಮೋಸ್ಟ್ ಅಲ್ಲಿ ತುದಿ ಬಾರ್ಡ್ರೆಲ್ಲ ಸುಡ್ತಾ ಇರ್ತದೆ. ಸೊ ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿ ಸಿಕ್ತು ಅಂತ ಹೇಳ್ತಾ ಇದ್ದೀನಿ ನಾನು. ಧನ್ಯವಾದಗಳಿದೆ. ನಿಮ್ಮ Sanjana agro traders Manjunath. Mute ಮಾಡಪ್ಪ ಸಾಕು.